ಕೆಲಗೇರಿ ಕೆರೆ ಇದು ಧಾರವಾಡಕ್ಕೆ ಒಂಥರ ಇದು ಇದ್ದಂಗೆ, ಕಳಸ ಇದ್ದಂಗೆ. ಇದು
ಕೆಲಗೇರಿ ಕೆರೆ ಐತಿಹಾಸಿಕವಾದಂಥದ್ದು, ಶತಮಾನೋತ್ಸವ ಕಂಡಂಥ ಕೆರೆ, ಧಾರವಾಡದ ಒಂದು ಮುಕುಟಪ್ರಾಯವಾದ.
ಕೆರೆ ಬಗ್ಗೆ ಸ್ವಚ್ಛತಾ ಬಗ್ಗೆ ಮಾತಾಡಿದ್ದೀವಿ. ಆ ಕಾರ್ಯರೂಪಕ್ಕೆ ಇವತ್ತು ತಂದಿದ್ದೇವೆ.
ಜವಾಬ್ದಾರಿ ನೋಡ್ರಿ, ಕಾನೂನು ಪ್ರಕಾರವಾಗಿ ಇದನ್ನ ಮೇಂಟೆನೆನ್ಸ್ ಸ್ವಚ್ಛತೆ ನಿರ್ಮಾಣ ಮಾಡ್ಬೇಕಾಗಿದ್ದು ಮಹಾನಗರ ಪಾಲಿಕೆದು.
ವೈಜ್ಞಾನಿಕವಾಗಿ ಹೇಳೋದಾದರೆ ಇಲ್ಲಿ ಬರ್ತಕ್ಕಂಥ ಪೊಲ್ಯೂಷನ್ ಏನಿದೆ, ಸಿವೇಜ್ ವಾಟರ್, ಅದು ಸ್ಟಾಪ್ ಆಗಬೇಕು.
ಪ್ಲಾಸ್ಟಿಕ್ಕು ಬೇಡಾಗಿದ್ದ ವಸ್ತುಗಳೆಲ್ಲ ಚೆಲ್ಲಿ ಎಲ್ಲ ನೀರೆಲ್ಲ ಹೊಲಸು ಮಾಡಿಬಿಟ್ಟಾರ. ಅದರಲ್ಲಿ ಜಾಗೃತಿ ಮೂಡಿಸ್ಬೇಕಂತೇಳಿ ವಿವಿಧ ಸಂಘಟನೆಗಳು, ವಾಲ್ಮಿ ಡೈರೆಕ್ಟರ್ ಬಂದಿದ್ದಾರೆ, ಕಾರ್ಪೊರೇಷನ್ ಬಂದಾರ, ಆರೋಗ್ಯ ಇಲಾಖೆದವರು, ಸ್ವಯಂ ಸೇವಾ ಸಂಸ್ಥೆಗಳು, ಈ ಊರಿನ ಎಲ್ಲ ಈ ಮುಖಂಡರು, ಜನರು ಎಲ್ಲರೂ ಬಂದಾರ. ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾಲಯ ಬಂದಾರ, ಪರಿಸರ ಇಲಾಖೆ ಬಂದಾರ, ಎನ್ ಜಿ ಓದರ ಬಂದಾರ, ನಮ್ಮ ಧಾರವಾಡ ಬಿ ಎಲ್ ವಿಗಳು ಬಂದಾರ, ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ ಎಲ್ಲ ಬಂದಾರ. ಈಗ ಹಲವಾರು ಜನ ಸೇರ್ಕೊಂಡು ಈ ಥರ ಇದು ಮಾಡಕತ್ತಾರ. ಅದ್ರ ಉದ್ದೇಶ ಏನಂತ ಹೇಳಿದ್ರಂದ್ರೆ, ಇದು ಒಂದು ಹಂತಕ್ಕೆ ಈ ಕೆರೆ, ಕೆಲಗೇರಿ ಕೆರೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ವ ಕಲ್ಮಶವನ್ನೆಲ್ಲ ಸ್ವಚ್ಛಗೊಳಿಸಿ, ಆಮೇಲೆ ಇದನ್ನೆಲ್ಲ ಕಸ ಎಲ್ಲ ಸಂಪೂರ್ಣಗೊಳಿಸಿ, ಇಲ್ಲಿ ನೀರು ಒಂದು ರೀತಿಯಿಂದ ಲೆಕ್ಕಕ್ಕೆ ಮುಂದೆ ಒಂದು ಹಂತದಲ್ಲಿ ನೀರು ಕುಡಿಯೋಕೆ ಅದಕ್ಕೆ ಯೋಗ್ಯ ಐತಿ ಅನ್ನೋ ಒಂದು ಮಟ್ಟಕ್ಕೆ ಅಲ್ಲಿ ಅಂತಂದ್ರೆ ಅದು ಕಾರ್ಯಕ್ರಮ ಮಾಡ್ಬೇಕು ಅಂತ ಒಂದು ಕಾರ್ಯಚಟುವಟಿಕೆ ಹಮ್ಮಿಕೊಂಡ್ವಿ. ಅದು ಹಾಂ ಮೇಂಟೆನೆನ್ಸ್ ಕಾ ಜವಾಬ್ದಾರಿ ನೋಡ್ರಿ, ಕಾನೂನು ಪ್ರಕಾರವಾಗಿ ಇದನ್ನ ಮೇಂಟೆನೆನ್ಸ್ ಸ್ವಚ್ಛತೆ ನಿರ್ಮಾಣ ಮಾಡ್ಬೇಕಾಗಿದ್ದು ಮಹಾನಗರ ಪಾಲಿಕೆದು. ಇದು ಕೆಲಗೇರಿ ಕೆರೆ ಮಾಲೀಕತ್ವ ಇದು ಕೃಷಿ ಇಲಾಖೆ ವಿಶ್ವವಿದ್ಯಾಲಯದ ಅಂತ ಕಂಡು ಬಂದರೂ ಸಹಿತ, ಆದರೆ ಇದನ್ನ ಎಲ್ಲ ಸಂಪೂರ್ಣವಾಗಿ ಕೆರೆಗಳನ್ನ ಈ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕೆರೆಗಳನ್ನು ಕಾನೂನು ಪ್ರಕಾರವಾಗಿ ಅದನ್ನ ನಿರ್ವಹಿಸಬೇಕಾಗಿರ್ತಕ್ಕಂಥದ್ದು ಮಹಾನಗರ ಪಾಲಿಕೆ ಜವಾಬ್ದಾರಿ. ಬರೇ ನಾವೇನಂತಂದ್ರೆ ಬರೇ ಸಂಸ್ಥೆಗಳನ್ನು ದೂರ ದೂಷಣೆ ಮಾಡ್ಬಿಡೋದು, ದಯವಿಟ್ಟು ಅದು ಜನರಲ್ಲಿ ಜಾಗೃತಿ ಆಗ್ಬೇಕು. ನಾನಿಲ್ಲಿ ಒಂದಿಷ್ಟು ಕಸ ತಂದು ಹಾಕ್ಲಾರ್ದಂದ್ರೆ ಇರ್ಲಿಕ್ಕಂದ್ರೆ ತನ್ನಷ್ಟು ತಾನು ಸ್ವಚ್ಛ ಇದ್ದ ಇರ್ತದೆ ಅದು. ನಾವೇನು ಮಾಡ್ತೀವಿ, ಬೇಡಾಗಿದ್ದ ವಸ್ತುಗಳನ್ನ ತಂದು ಹಾಕ್ತೀವಿ, ಕಾರ್ಪೊರೇಷನ್ ಸ್ವಚ್ಛ ಮಾಡಲಿಲ್ಲ ಸ್ವಚ್ಛ ಮಾಡಲಿಲ್ಲ ಅಂತೇಳಿ. ಈಗ.
ಧಾರವಾಡದ ಕೆಲಗೇರಿ ಕೆರೆ ಐತಿಹಾಸಿಕವಾದಂಥದ್ದು, ಶತಮಾನೋತ್ಸವ ಕಂಡಂಥ ಕೆರೆ, ಧಾರವಾಡದ ಒಂದು ಮುಕುಟಪ್ರಾಯವಾದಂಥ ಕೆರೆ. ಇವತ್ತು ಜಗತ್ತು ಜಾಗತಿಕವಾಗಿ ಜಲಸಂಕಷ್ಟದಿಂದ ಬಳಲ್ತಿರಬೇಕಾದ್ರೆ ಜಾಗತಿಕ ತಿಳುವಳಿಕೆ ಮತ್ತು ಸ್ಥಳೀಯ ಕಾರ್ಯ ಇವೆರಡೂ ಒಗ್ಗೂಡಿಸ್ಕೊಂಡು ನಾವು ಸ್ಥಳೀಯವಾಗಿ ಕೆಲಗೇರಿ ಕೆರೆಯನ್ನು ಸ್ವಚ್ಛ ಮಾಡಿ ಸಾಧನೆ ಮಾಡಿ ತೋರಿಸಿದ್ದಾದರೆ ಇಡೀ ಜಗತ್ತಿಗೆ ಸಂದೇಶ ಕಳಿಸಲು ಸಾಧ್ಯತೆ. ನಾನು ವೈಜ್ಞಾನಿಕವಾಗಿ ಹೇಳೋದಾದರೆ ಇಲ್ಲಿ ಬರ್ತಕ್ಕಂಥ ಪೊಲ್ಯೂಷನ್ ಏನಿದೆ, ಸಿವೇಜ್ ವಾಟರ್, ಅದು ಸ್ಟಾಪ್ ಆಗಬೇಕು. ಅದಕ್ಕೆ ಯಾರ್ಯಾರು ಜಿಮ್ಮೆದಾರಿದ್ದಾರೆ ಅವ್ರ ಜವಾಬ್ದಾರಿಯನ್ನು ತೊಗೊಂಡು ಈ ಸಿವೇಜ್ ವಾಟರ್ ಏನು ಇನ್ಲೆಟ್ ಒಳಗೆ ಬರ್ತದೆ ಅದು ಕಂಪ್ಲೀಟ್ ಸ್ಟಾಪ್ ಆದರೆ ಫಿಫ್ಟಿ ಪರ್ಸೆಂಟ್ ಈ ಸಮಸ್ಯೆ ಬಗೆಹರ್ತದೆ.
ಸರ್ ಸರ್ ಈಗೇನು ಪ್ರತಿ ಭಾನುವಾರ ಮಾಡ್ಬೇಕಂತ ಮಾಡಿದ್ರಿ?
ಹೌದು ಸರ್, ಈ ಕೆರೆ ಸ್ವಚ್ಛತೆ ಬಗ್ಗೆ ನಾವೊಂದು ಪೂರ್ವ ಸಭೆಯಾಗಿ ಒಂದು ಹದಿನೆಂಟು ತಾರೀಕಿಗೆ ಒಂದು ಸಭೆಯನ್ನು ಮಾಡಿದ್ದೆವು. ನಮ್ಮ ಮಾನ್ಯ ಜ- ನ್ಯಾಯಾಧೀಶರ ಜೊತೆಗೂಡಿ ಎಲ್ಲರೂ ಸೇರಿ ಒಂದು ಇಲ್ಲೇ ನಮ್ಮ ಗುಡಿ ಆವರಣದಲ್ಲಿ ಒಂದು ಸಭೆ ಮಾಡಿದ್ದೇವೆ. ಸಭೆ ಮಾಡಿದಾಗ ಸಾಕಷ್ಟು ಜನ ಅದರೊಳಗೆ ಅಂದಾಜು ಒಂದು ನೂರು ಜನ ಸೇರಿದ್ರು. ಎಲ್ಲರೂ ಸೇರಿ ಕೆರೆ ಬಗ್ಗೆ ಮಾತಾಡಿದರು, ಕೆರೆ ಬಗ್ಗೆ ಸ್ವಚ್ಛತಾ ಬಗ್ಗೆ ಮಾತಾಡಿದ್ದೀವಿ. ಆ ಕಾರ್ಯರೂಪಕ್ಕೆ ಇವತ್ತು ತಂದಿದ್ದೇವೆ. ನಮ್ಮ ಪೋದಾರ್ ಸರ್ ಹೇಳಿದಂಗೆ ನಾನು ಸದಾ ನೋಡಿದ್ದೀನಿ ಕೆರೆದ. ಯಾಕಂದ್ರೆ ಮೊದಲ ಮಲ್ಲಪ್ರಭಾ ನೀರು ಇದ್ದಿದ್ದಿಲ್ಲ ರೀ ಕೆಲಗೇರಿಗೆ.
ಅವಾಗ ಕೆಲಗೇರಿ ಕೆರೆ ನೀರು ಕುಡಿತಿದ್ವಿ ನಾವು. ಅವಾಗ ಜನರಲ್ಲಿ ಒಂದು ಒಕ್ಕಟ್ಟಿತ್ತು ರೀ. ಏನು ಮಾಡ್ತಿದ್ರು ಹಿರಿಯರು, ಒಂದು ಅರಿವಿ ಒಗೆದಾಗಲಿ, ಒಂದು ಹೊಲಸು ಒಗೆದಾಗಲಿ, ಒಂದು ಎಲ್ಲರಿಗೂ ಒಂದು ಊರಾಗ ಡಂಗರ ಹೊಡಿಸಿ ಯಾರು ಹೊಲಸು ಮಾಡಬಾರ್ದಪ್ಪ, ಹೊಲಸು ಮಾಡಿದವರಿಗೆ ನೂರು ಎರಡುನೂರು ದಂಡ ಹಾಕ್ತಿದ್ರು. ಅವಾಗ ಜನರಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಇತ್ತು, ಒಂದು ಹೆದರಿಕೆನೂ ಇತ್ತು ಹಿರಿಯರದು. ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಎಲ್ಲ ಈಗ ಮೊದಲು ಹಳೆ ಊರಷ್ಟೇ ಇತ್ತು, ಈಗ ಶಿವಶಕ್ತಿ ನಗರ, ಹೊಸೂರು, ಆಂಜನೇಯ ಬೆಳೆದು ಬಿಟ್ಟಿದೆ. ಬೆಳೆದು ಈಗ ಏನಾಗ್ಬಿಟ್ಟದಪ್ಪ ಅಂತಂದ್ರೆ ನೀರೆಲ್ಲ ಸರ್ ಆ ಕಡೆಯಿಂದ ಬಂದು ಡ್ರೈನೇಜ್ ನೀರು ಈ ಕಡೆ ಆ ಕಡೆ ಎಲ್ಲ ಬಂದು ಸೇರಿ ಎಲ್ಲ ಸ್ವಲ್ಪ ಹೊಲಸಾಗಿಬಿಟ್ಟದ ನೀರು.
ಈಗ ಅದಕ್ಕೆ ಪ್ರತಿ ಭಾನುವಾರ ಮಾಡ್ಬೇಕು.
ಹೌದು ಸರ್, ಪ್ರತಿ ಭಾನುವಾರ ನಾವು ಇವತ್ತು ಫಸ್ಟ್ ಮಾಡಿದ್ದು. ಇನ್ನು ಪ್ರತಿ ಭಾನುವಾರ ಸಹಿತ ಬೆಳಿಗ್ಗೆ ಎಂಟರಿಂದ ಹತ್ತುವರೆ ತನಕ ಒಂದು ಮಾಡುವ ಒಂದು ಕೆಲಸ ಮಾಡುವಂಥ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.